Hello friends, welcome back to Ranjupooja Tech in Kannada channel. ನೀವೇನಾದರೂ ಸಣ್ಣ ರೈತರಾಗಿದ್ದೀರಾ, ಎರಡು ಎಕರೆಗಿಂತ ಕಡಿಮೆ ಕೃಷಿ ಭೂಮಿ ಏನಾದರೂ ಹೊಂದಿದ್ದೀರಾ ಅಂತ ಅಂದರೆ ಅಂಥ ರೈತರಿಗೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರದಿಂದ ಹೊಸ ಘೋಷಣೆಯನ್ನೇ ಮಾಡಿದ್ದಾರೆ. ಅದು ಏನು ಅಂತ ನೋಡೋದಾದರೆ, ಈ ಸಣ್ಣ ರೈತರಿಗೆ ಹತ್ತು ಸಾವಿರ ರೂಪಾಯಿನ ಅವರ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಈ ಅಮೌಂಟು ನಿಮಗೂ ಕೂಡ ಬರಬೇಕು ಅಂತಂದರೆ ಈಗಲೇ ನೀವು ಇದಕ್ಕೆ ಅರ್ಜಿನ ಹಾಕಬೇಕಾಗುತ್ತೆ. ಅರ್ಜಿನ ಹಾಕೋದಕ್ಕೆ ಏನೇನು ದಾಖಲೆಗಳು ಬೇಕು ಅಂತೇಳಿ ನಾವಿವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ. ಇನ್ನೂ ಕೂಡ ಯಾರು Ranjupooja Tech in Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಅವರು ಅಲ್ಲಿ ಕಾಣಿಸ್ತಾ ಇರೋ ರೆಡ್ ಬಟನ್ನ ಕ್ಲಿಕ್ ಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ನಿಮ್ಮ ಫೋನ್ಗೆ ಬರುತ್ತೆ. ರಾಜ್ಯ ಸರ್ಕಾರ ಈಗಾಗಲೇ ಸಾಕಷ್ಟು ಬಾರಿ ರೈತರ ಪರವಾಗಿ ಹೊಸ ಯೋಜನೆಗಳನ್ನ ಜಾರಿಗೆ ತರೋ ಕೆಲಸನ ಮಾಡ್ತಾ ಇದೆ. ಆದರೆ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಈ ಕಾಲದಲ್ಲಿ ಸರಿಯಾಗಿ ಮಳೆ ಕೂಡ ಆಗಲ್ಲ, ಹಾಗೂ ರೈತರಿಗೆ ಕೃಷಿ ಕೆಲಸನ ಮಾಡೋದಕ್ಕೆ ಸರಿಯಾಗಿ ನೀರು ಕೂಡ ಸಿಗ್ತಾ ಇಲ್ಲ. ಬೆಳೆ ಬೆಳೆಯೋದಕ್ಕೋಸ್ಕರ ಹೆಚ್ಚು ಬಡ್ಡಿ ಸಾಲನ ಪಡೆದುಕೊಂಡು ಅದ್ರ ಮುಖಾಂತರ ಅವರು ಬೆಳೆನ ಬೆಳೀತಾ ಇದ್ದಾರೆ. ರೈತ ರೈತರು ಸರಿಯಾದ ಸಮಯಕ್ಕೆ ಸಾಲನೂ ಕೂಡ ಮರುಪಾವತಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬೆಳೆದ ಬೆಳೆಗೆ ಸರಿಯಾದ ರೀತಿಯಲ್ಲಿ ಇಳುವರಿ ಕೂಡ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ರೈತರು ಸಾಲದ ಹೊರೆಯು ಹೆಚ್ಚಾಗ್ತಾ ಇದೆ. ರೈತರಿಗೋಸ್ಕರ ಅಂತೇಳಿ ಈ ರಾಜ್ಯ ಸರ್ಕಾರ ಇನ್ನೊಂದು ಯೋಜನೆನ ಜಾರಿಗೆ ತಂತು. ಅದು ಯಾವುದು ಅಂತ ನೋಡೋದಾದರೆ ಸಾಲ ಮನ್ನಾ ಯೋಜನೆ. ಈ ಸಾಲ ಮನ್ನಾ ಯೋಜನೆ ಅಡಿಲಿ ಸ್ವಂತ ಭೂಮಿನ ಹೊಂದಿದವ್ರಿಗೆ ಮಾತ್ರ ಈ ಅನುಕೂಲಗಳನ್ನ ಪಡ್ಕೊಳ್ಳೋದಾಗಿತ್ತು. ಅಂದರೆ ಸಾಲ ಮನ್ನಾ ಆಯಿತು. ಆದರೆ ಬಾಡಿಗೆ ಕೃಷಿ ಭೂಮಿ ಹೊಂದಿದವರು ಮತ್ತು ಕಡಿಮೆ ಎಕರೆ ಕೃಷಿ ಭೂಮಿನ ಹೊಂದಿದವ್ರಿಗೆ ಯಾವುದೇ ರೀತಿ ಅನುಕೂಲಗಳು ಈ ಯೋಜನೆಯಿಂದ ಆಗಲಿಲ್ಲ. ಅದಕ್ಕೋಸ್ಕರ ಸಣ್ಣ ರೈತರುಗಳಿಗೆ, ಅಂದರೆ ಕಡಿಮೆ ಎಕರೆ ಕೃಷಿ ಭೂಮಿಯನ್ನು ಹೊಂದಿದ್ದ ರೈತರುಗಳಿಗೆ ಈ ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿನ ನೀಡುವಂಥ ಪ್ರಯತ್ನನ ಮಾಡಿದೆ. ನೀವೇನಾದರೂ ಕಡಿಮೆ ಕೃಷಿ ಭೂಮಿ ಏನಾದರೂ ಹೊಂದಿದ್ದೀರಾ ಅಂತಂದರೆ ಆ ರೈತರಿಗೆ ಈ ಯೋಜನೆ ಅಡಿಲಿ ನೀವು ಕೂಡ ಈ ಹಣವನ್ನು ಪಡೆದುಕೊಳ್ಳಬಹುದು. ಈ ಯೋಜನೆ ಯಾವುದು ಅಂತ ನೋಡೋದಾದರೆ ರೈತಸಿರಿ ಯೋಜನೆ ಅಂತ. ಈ ಯೋಜನೆಯಲ್ಲಿ ನೀವು ಹತ್ತು ಸಾವಿರ ಹಣವನ್ನು ವರ್ಗಾವಣೆ ಮಾಡೋವಂಥ ಕೆಲಸನ ಈ ಗೌರ್ಮೆಂಟ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಈ ರೈತ ಸಿರಿ ಅನ್ನೋ ಹೊಸ ಯೋಜನೆ ಮೂಲಕ ರಾಜ್ಯ ಸರ್ಕಾರ ರೈತರಿಗೆ ಸಹಾಯಧನ ಮಾಡ್ತಾ ಇದೆ. ಈ ರೈತ ಸಿರಿ ಯೋಜನೆಯಲ್ಲಿ ನೀವು ಹೇಗೆ ಈ ಹತ್ತು ಸಾವಿರ ರೂಪಾಯಿನ ಪಡೆದುಕೊಳ್ಳೋದು ಅಂತೇಳಿ ನೋಡೋಣ. ಈ ಯೋಜನೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕಿದ ನಂತರ ಅವ್ರು ಕೇಳೋ ಅಂಥ ಡಾಕ್ಯುಮೆಂಟ್ ಅಂದರೆ ದಾಖಲೆಗಳೆಲ್ಲ ಕೊಟ್ಟು ನೀವು ಇದಕ್ಕೆ ಅಪ್ಲಿಕೇಶನ್ನ ಹಾಕೋಬೇಕಾಗುತ್ತೆ. ಇದರಲ್ಲಿ ನೀವು ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರು ಮತ್ತು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಆರ್ ಸಿ ಪತ್ರ ಇವೆಲ್ಲ ಕೊಟ್ಟು ನೀವು ಅಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಮತ್ತು ನೀವು ಈ ರೈತಸಿರಿ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಅಂಥ ಮೊಬೈಲ್ ನಂಬರ್ ಮೊಬೈಲ್ನ ತೊಗೊಂಡು ಹೋಗಿರಬೇಕಾಗಿರುತ್ತೆ.
ಮತ್ತು ಇತ್ತೀಚೆಗೆ ತೆಗೆಸ್ಕೊಂಡಿರೋ ಅಂಥ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ತಗೊಂಡು ಹೋಗಿ ನೀವು ಈ ಯೋಜನೆಯಲ್ಲಿ ಅಪ್ಲಿಕೇಶನ್ನ ಹಾಕೋಬೋದು. ಅಂದರೆ ರೈತಸಿರಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕಿ ನೀವು ಕೂಡ ಇದ್ರದ್ದು ಲಾಭನ ಪಡ್ಕೊಬೋದು. ಎರಡು ಎಕರೆಗಿಂತ ಕಡಿಮೆ ಕೃಷಿ ಭೂಮಿ ಏನಾದರೂ ಹೊಂದಿದ್ದೀರಾ ಅಂತ ಅಂದರೆ ನೀವು ಹತ್ತು ಸಾವಿರ ರೂಪಾಯಿನ ಸಹಾಯಧನವಾಗಿ ಈ ಸರ್ಕಾರದಿಂದ ಪಡೆದುಕೊಳ್ಬಹುದು. ನನ್ನ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈಗಲೇ ನಮ್ಮ Ranjupooja Tech in Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. Thank you.